ನಮಸ್ತೆ. ವಿಷಯ ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ ವಿಭಾಗ ಎರಡು ಗಣಿತ ಇನ್ನೂರ ಐವತ್ತು ಗಣಿತದ ಅಭ್ಯಾಸದ ಪ್ರಶ್ನೆಗಳು. ಪ್ರಶ್ನೆ ಸಂಖ್ಯೆ ಅರವತ್ತಾರು, ಹದಿನೇಳನೇ ಹದಿನಾಲ್ಕು equal to box question mark box ನೀವು ಒಂದು ನೂರ ಇಪ್ಪತ್ತಾರು ಆದರೆ ಈ ಬಾಕ್ಸಲ್ಲಿದೆಯಲ್ಲ ನಲ್ಲಿರಬೇಕಾದ ಸಂಖ್ಯೆ ಎಷ್ಟು ಅಂತ ಕಂಡುಹಿಡಿಬೇಕು. ಉತ್ತರ ಎ ನೂರ ಇಪ್ಪತ್ತೇಳು, ಉತ್ತರ ಬಿ ನೂರ ಐವತ್ತೊಂದು, ಉತ್ತರ ಸಿ ನೂರ ಐವತ್ತ್ಮೂರು, ಉತ್ತರ ಡಿ ನೂರ ಮೂವತ್ತಾರು. ಓಕೆ, ಸೊ ಹದಿನೇಳನೇ ಹದಿನಾಲ್ಕು ಪ್ಲಸ್ ಬಾಕ್ಸ್ ನೂರ ಇಪ್ಪತ್ತಾರು ಈಕ್ವಲ್ ಟು ಎಷ್ಟು ಅಂದರೆ ಇದು ಈಕ್ವಲ್ ಬರಬೇಕು, not plus. Okay, ಎಷ್ಟು ಅಂತ ಇದು ಕ್ವಶನ್ ಮಾರ್ಕ್ ಬಾಕ್ಸಲ್ಲಿರೋದು ಎಷ್ಟು ಅಂತ ಕಂಡುಹಿಡಿಬೇಕು. ಸೊ ಹದಿನೇಳನೇ ಹದಿನೇಳನೇ ಹದಿನಾಲ್ಕು ಈಕ್ವಲ್ ಟು ನೂರ ಇಪ್ಪತ್ತಾರು divided by question mark. So cross multiplication ಮಾಡೋಣ. ಇದು ಇಲ್ಲಿ ಹೋಗಬೇಕು, ಇದು ಇಲ್ಲಿ ಹೋಗಬೇಕು. ಸೊ ಹದಿನೇ ಹದಿನಾಲ್ಕು into question mark equal to ನೂರ ಇಪ್ಪತ್ತಾರು ಇಂಟು ಹದಿನೇಳು. So question mark equal to ನೂರ ಇಪ್ಪತ್ತಾರು ಇಂಟು ಹದಿನೇಳು ಡಿವೈಡೆಡ್ ಬೈ ಹದಿನಾಲ್ಕು. ಸೊ ಹದಿನಾಲ್ಕನೇ ಮಗ್ಗಿ ಗೊತ್ತಿದ್ದರೆ ಡೈರೆಕ್ಟಾಗಿ ಮಾಡ್ಬೋದು. ಹದಿನಾಲ್ಕು ಒಂದೇ ಹದಿನಾಲ್ಕು, ಹದಿನಾಲ್ಕು ಒಂಬತ್ತಲಿ ನೂರ ಇಪ್ಪತ್ತಾರು. ಹದಿನೇಳನೇ ಮಗ್ಗಿನೂ ನಮಗೆ ಡೈರೆಕ್ಟಾಗಿ ಗೊತ್ತಿದ್ದರೆ ಮಾಡ್ಬೋದು. ಹದಿನೇಳು ಒಂಬತ್ತಲಿ ನೂರ ಐವತ್ತ್ಮೂರು. ಗೊತ್ತಾಯ್ತಲ್ಲ? ಸೊ ಉತ್ತರ ಸಿ ನೂರ ಐವತ್ತ್ಮೂರು. ಉತ್ತರ ಸಿ ನೂರ ಐವತ್ತ್ಮೂರು. ಓಕೆ, ನಮಸ್ತೆ, ಧನ್ಯವಾದಗಳು.